ನಮಸ್ಕಾರಪ್ಪ ಎಲ್ರಿಗೂ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಮ್ಮ ನೆಮ್ಮದಿಗೆ ಭಂಗವಿಲ್ಲ. ಎಂಥ ಅದ್ಭುತವಾದ ಸಾಲಲ್ವೇನ್ರಿ ನಮ್ಮ ಅಣ್ಣವ್ರು ಹೇಳ್ಕೊಟ್ಟಿದ್ದು. ರಾಜ್ಕುಮಾರ್ ಸಾರವರು ನಮ್ಗೇನು ಹೇಳ್ಕೊಟ್ರು? ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಮ್ಮ ನೆಮ್ಮದಿಗೆ ಭಂಗವಿಲ್ಲ. ಯಾಕೆ ಹೇಳಿದ್ರೆ ಹೇಳಿ ನೋಡೋಣ. ಅನಿವಾರ್ಯವಾಗಿ, ಅವಸರವಾಗಿ, ನಿಜವಾಗಲೂ ಯಾವುದಕ್ಕೆ ಬೇಕೋ ಅದಕ್ಕೆ ನಾವು ಬೆಂಬಲವಾಗಿ ನಿಲ್ಲೋದಕ್ಕೂ, ಯಾವ್ದ್ಯಾವುದೋ ಕೆಲಸಕ್ಕೆ ಬರಲದಕ್ಕೆ ಅನವಸರವಾದ ವಿಚಾರಗಳಿಗೆ ನಾವು ಹೋಗೋದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಇಷ್ಟಕ್ಕೂ ನಾನು ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂತಂದರೆ, ರಾಜ್ಕುಮಾರ್ ಅವರು ಜ್ಞಾಪಕ ಬಂದರು. ಅಲ್ಲಿಂದ ಪ್ರಾರಂಭ ಮಾಡ್ತಾ ನಿನ್ನೆ ದಿನ ಇಲ್ಲಿ ಅರ್ಲಿ ಇನ್ the morning ಮೂರು ಗಂಟೆಗೆ ಬಿಟ್ಟರೆ ಒಂದು ಒಂಬತ್ತುವರೆಗೆ ಸೇಲಂ ಹತ್ರ ಒಂದು ಹಳ್ಳಿ, ಯಾವುದೋ ಒಂದು ಸೇಲಂ ಅಲ್ಲ, ಈರೋಡ್ ಹತ್ರ ಹಳ್ಳಿ ಅದು. ನನಗೆ ಆ ಊರ ಹೆಸರುಗಳೆಲ್ಲ ಗೊತ್ತಾಗಲ್ಲ. ಒಬ್ಬ ವ್ಯಕ್ತಿ ಆಮೇಲೆ ಅಂದರೆ ಫಾರಿನಿಂದ ಬಂದಿದ್ದರು. ಅವ್ರ ಕಡೆಯವ್ರು ಯಾರೋ ಪಾಪ ತೀರ್ಕೊಂಬಿಟ್ಟಿದ್ರು ಅಂತ ಕಾಣುತ್ತೆ. ಸೊ ಅವರನ್ನು ಡ್ರಾಪ್ ಮಾಡಿಬಿಟ್ಟು ಬುಕ್ಕಿಂಗ್ ಬೀಳುತ್ತೆ ಅಂತ ಕಾದು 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 ಹತ್ತು ಗಂಟೆ ಆಯಿತು. ಸಡನ್ನಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಹಂಗೆ ಮೊಬೈಲ್ ಓಪನ್ ಮಾಡಿಬಿಟ್ಟು ಹತ್ತಿರದಲ್ಲಿ ಯಾವುದಾದ್ರೂ ರಾಯರ ಮಠ ಇದೆಯಾ ಅಂತ ನೋಡಿದೆ. ಈರೋಡು ರಾಯರ ಮಠದ ಲೊಕೇಶನ್ನು ಟಕ್ಕಂತ ಸಿಕ್ತು. ಲಕ್ಷಣವಾಗಿ ಮ್ಯಾಪಲ್ಲಿ ಆನ್ ಮಾಡ್ಕೊಂಡು ಹೋದೆ. ಇಮ್ಯಾಜಿನ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ನಾನೇನೋ ರಾಯರ ಮಠ ಅಂದರೆ ಒಂದು ಇಟೇ ಇಟ್ಟಿರುತ್ತೆ, ಇಲ್ಲ ಇನ್ನೇನೋ ಇರುತ್ತೆ, ಹಾಗಿರುತ್ತೆ ಹೀಗಿರುತ್ತೆ. ಎಕ್ಸ್ಪೆಕ್ಟೇಷನ್ಗೆ ಮೀರಿದಂತಹ ಒಂದು ರಾಯರ ಮಠ ಯಾವುದಾದ್ರೂ ಇದೆ ಅಂತಂದರೆ ನಾನು ಕಂಡಂಗೆ ಚಿಕ್ಕದಾಗಿದ್ದರೂ ಕೂಡ ಒಂದಷ್ಟು ವ್ಯವಸ್ಥಿತವಾಗಿ ಒಂದಷ್ಟು ಎಲ್ಲ ಒಂದು ಇದನ್ನು ನೀಟಾಗಿ ಮೈಂಟೈನ್ ಮಾಡ್ಕೊಂಡು ಎಲ್ಲ ವಯಸ್ಸಾದ ವಯಸ್ಸಾದ ಹಿರಿಯರಿದ್ದರು. ದಡ ದಡ ಹೋದೆ, ಸ್ನಾನ ಇಲ್ಲ. ಹೋದ ತಕ್ಷಣ ಅಲ್ಲಿದ್ದ ಆಚಾರನ ಕೇಳಿದೆ, ಸ್ವಾಮಿಗಳೇ ಹಿಂಗೆ ಬಂದಿದ್ದೀನಿ ಅಂದ ತಕ್ಷಣ ಅವರೇ ನನ್ನ ನೋಡಿ, ಓ ಎಲ್ಲಿಂದ ಬಂದಿದ್ದೀರಾ ಅಂದರು. ಅವರು ತಮಿಳು ಮಿ ಮಿಶ್ರಿತವಾದಂಥ ಕನ್ನಡ ನಿಮಗೆಲ್ಲ ಗೊತ್ತಿರುತ್ತೆ, ಅದು ಸ್ಲ್ಯಾಂಗೇ ಬೇರೆ ಥರ ಬರುತ್ತೆ. ಗೌರವಯುತವಾಗಿ ಮಾತು ಪ್ರಾರಂಭ ಆಯಿತು. ನಾನು ಈ ಥರ ಬೆಂಗಳೂರಿಂದ ಬಂದಿದ್ದೀನಿ, ನಾನು ಅಲ್ಲಿ ಇಲ್ಲಿ ಯಾಕೆ ಇಲ್ಲೇ ಮಠದಲ್ಲಿರೋಣ ಅಂದ್ಕೊಳ್ತಾ ಇದ್ದೇನೆ, ಮಧ್ಯಾಹ್ನ ಭೋಜನ ವ್ಯವಸ್ಥೆ ಇದೆ ಅಂತಂದರೆ ಅಯ್ಯೋ ಲಕ್ಷಣವಾಗಿ ಅಂತ ಹೇಳಿದ್ರು. ಹೇಳಿದ ತಕ್ಷಣ ಸೀದಾ ಹೋಗಿ ಹತ್ತು ಗಂಟೆ ಲೇಟ್ ಆಗಿತ್ತು ಆಲ್ರೆಡಿ.
ಅದಕ್ಕೆ ಮುಂಚೆ ನಾನು ನೋಡಿದ್ದೇನೆಂದರೆ, ಆ ಮಠದ ಎದುರು ಭಾಗದಲ್ಲಿ ಕಾವೇರಿ ನೀರು ಹರಿತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ನನಗೆ ಎಲ್ಲೋ ಒಂದು ಕಡೆ ಶ್ರೀರಂಗಪಟ್ಟಣದ ಒಂದು ಭಾವನೆ ಬಂತು. ಶ್ರೀರಂಗಪಟ್ಟಣದಲ್ಲಿ ನಾವು ಆ ಘಾಟಿಗೆ ಹೋಗ್ತೀವಲ್ಲ, ಆ ಘಾಟಲ್ಲಿ ಆ ಪಕ್ಕದಲ್ಲೆಲ್ಲ ದೇವಸ್ಥಾನಗಳು, ಅಂದರೆ ಹಿಂದೆ ನಾವಲ್ಲೆಲ್ಲ ಹಲವಾರು ಹೋಮಗಳು ಹವನಗಳು ಮಾಡಿದ್ವಿ. ಸೇಮ್ ಅದೇ ರೀತಿ ಇದೆ, ಆದರೆ ಇಲ್ಲಿ ದೇವಸ್ಥಾನಗಳು ಸ್ವಲ್ಪ ವ್ಯತ್ಯಾಸ. ಆದರೆ ಶುದ್ಧವಾಗಿ ನೀಟಾಗಿ ಅದನ್ನು ಅದನ್ನು ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ ಜಾಗವನ್ನು. ಬಹಳ ಚೆನ್ನಾಗಿದೆ ಜಾಗ. ಎದುರುಗಡೆನೆ ಕಣ್ಣು ಹಾಯಿಸಿದಷ್ಟು ದೂರದಲ್ಲಿ ಫುಲ್ಲು ನೀರು ಹರಿತಾ ಇರ್ತಕ್ಕಂಥದ್ದು. ಈ ಕಡೆ ರಾಜ್ಕುಮಾರ್ ಅವರು ಹಾಡಿದ ನೋಡಿ, ರಾಜ್ಕುಮಾರ್ ಅವರನ್ನು ನೆನೆಸ್ಕೊಳ್ಳೋದಕ್ಕೆ ಕಾರಣ ಏನಂದರೆ ಇದೆ ಅದ್ಭುತವಾದ ಆ ಶಬ್ದ ಮಠದಲ್ಲಿ ರಾಯರ ಹಾಡುಗಳನ್ನು ರಾಜ್ಕುಮಾರ್ ಅವರು ಹಾಡಿರ್ತಕ್ಕಂಥ ಹಾಡುಗಳಲ್ಲಿ ಪ್ಲೇ ಆಗ್ತಾ ಇತ್ತು. ನಾನು ಹೆಜ್ಜೆ ಇಟ್ಟ ತಕ್ಷಣ ನಾನು ಎಲ್ಲಿದ್ದೀನಪ್ಪ ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ ನನಗೆ. ಯಾಕೆಂತಂದರೆ ಯೂಶ್ವಲ್ ಆಗಿ ಅಲ್ಲಿ ಆ ಹಾಡುಗಳು ಕನ್ನಡದಲ್ಲಿ ಬಂದಾಗ ನಾವು ಇಲ್ಲಿಂದ ಹೋಗಿ ಎಲ್ಲೋ ಒಂಥರ ಆಕಸ್ಮಿಕವಾಗಿ ಅದು ನನಗೆ ಕ್ಯಾಚಿಯಾಗಿ ಆ ರಾಯರ ಹಾಡುಗಳನ್ನು ಕೇಳಿಸ್ಕೊಳ್ತಾ ವಿಚಾರವನ್ನು ಮುಂದುವರೆಸಿ ಆಮೇಲೆ ಅವ್ರಿಗೆ ಹೇಳಿದೆ, ನಾನು ಇನ್ನೂ ಏನೂ ರೆಡಿಯಾಗಿಲ್ಲ ಅಂತಂದರೆ, ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಊಟದ ವ್ಯವಸ್ಥೆ ಆಗುತ್ತೆ, ನೀವು ಬೇಗ ಹೋಗಿ ರೆಡಿ ಆಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ದಡ ದಡ ಇದ್ದಿದ್ದು ಪಂಚೆ ಶಲ್ಯ ತೊಗೊಂಡು ಹೋಗಿಲ್ಲ ರೀ. ಅಲ್ಲಿ ಹೋದರೆ ನಾನು ಆ ಪಕ್ಕದಲ್ಲಿ ಒಂದು ಅಂಗಡಿ ಇತ್ತು. ಭಾಳ ಅದ್ಭುತವಾದ ಸಂಭಾಷಣೆ. ಅದಕ್ಕೆ ಹೇಳೋದು, ಕೆಲವೆಲ್ಲ ವಿಚಾರಗಳು ತಮಾಷೆಯಾಗೋ ಅಥವಾ ಅದಕ್ಕೆ ಇರ್ತಕ್ಕಂಥ ಮೌಲ್ಯಗಳು. ನಾನು ಅಂಗಡಿಯವ್ರ ಹತ್ರ ಹೋಗ್ಬಿಟ್ಟು ನನಗೆ ಪಂಚೆ ಬೇಕು ಅಂತ ಕೇಳಿದೆ. ತಮಿಳಲ್ಲಿ ಯೂಶ್ವಲಿ ಗೊತ್ತಲ್ಲ, ನಂಗೆ ಏನಕ್ಕೂ ಅವರು ಪಂಚೆ ವೇಣುಮು ಅಂತಂದೆ. ಪಂಚೆ ಅಂದರೆ ಅವ್ರಿಗೆ ಅರ್ಥ ಆಗಿಲ್ಲ. ಏನು ಮಾಡೋದು, ನನಗೆ ಪಂಚೆ ಪಂಚೆ ಅಂತೀನಿ, ಅವ್ರಿಗೆ ಏನು ಏನು ಅಂತ ಕೇಳ್ತಾರೆ, ಸೈಗೆ ಮಾಡಿದ್ರು. ಆಮೇಲೆ ಯಾರೋ ಒಬ್ಬ ಆತ ಬರ್ತಾಯಿದ್ರು ಬರ್ತಾಯಿದ್ರೆ ಅವ್ರು ಪಂಚೆ ತೋರಿಸ್ಬಿಟ್ಟು ಅದು ಬೇಕು ಅದು ಬೇಕು ಅಂತಂದೆ. ಅವರು ಏನು ಏನು ಬೇಕು, ಚಪ್ಲಿನ ಚಪ್ಲಿನ ಅಂತಂದರು. ನಾನು ಕೆಳಗಡೆ ಹಿಂಗೆ ಹಿಂಗೆ ಅಂದ್ಕೊಂಡು ಅದು ಬೇಕು ಅಂತಂದರೆ, ಆಮೇಲೆ ಎದುರುಗಡೆ ಇರೋ ವ್ಯಕ್ತಿಯ ಪಂಚೆನ ತೋರಿಸ್ಬಿಟ್ಟು ಇದು ಇದು ಇದಾ ವೇಸ್ಟಿ ವೇಸ್ಟಿ ನೋಡಿ ಪದಗಳು ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲಿ ಪಂಚೆಯನ್ನು ವೇಸ್ಟಿ ಅಂತ ಕರೀತಾರೆ. ತಮಿಳ್ನಾಡಿನಲ್ಲಿ ನಾವು ಉಡ್ತಕ್ಕಂಥ ಪಂಚೆಯನ್ನು ವೇಸ್ಟಿ ಅಂತ ಕರೀತಾರೆ. ನಾನು ಆಯ್ತಪ್ಪ ಆ ವೇಷ್ಟಿಯನ್ನೇ ಕೊಡು ನನಗೆ ಅಂತ. ಇದು ನಗುವಂಥ ವಿಚಾರ ಅಲ್ಲದೇ ಇದ್ದರೂ ಕೂಡ ಆ ಪದಗಳಲ್ಲಾಗ್ತಕ್ಕಂತಹ ಭಿನ್ನಗಳು ಹೇಗಿರುತ್ತೆ ಅನ್ನೋದನ್ನು ಒಂದು ಉದಾಹರಣೆ ರೂಪದಲ್ಲಿ ಹೇಳೋದಕ್ಕೋಸ್ಕರ ನಾನು ಈ ಒಂದು ನಡೆದ ಒಂದು ಘಟನೆಯನ್ನು ವಿವರಣೆಯಾಗಿ ಹೇಳಕ್ಕೆ ಹೋಗ್ತಾ ಇದ್ದೇನೆ. ನಮಗಿಲ್ಲಿ ವೇಷ್ಟಿ ಅನ್ನೋ ಪದವನ್ನು ನಾವು ಬ ಬಳಸ್ತಕ್ಕಂಥದ್ರಲ್ಲಿ ಅದು ಒಂದು ಟೀ ಅನ್ನೋದನ್ನು ಟೂ ಅಂದ್ಬಿಟ್ವಿ ಅಂದರೆ ಅದು ವೇಸ್ಟ್ ಆಗಿಬಿಡುತ್ತೆ. ಪಂಚೆ ವೇಸ್ಟ್ ಅಲ್ಲ, ಅಲ್ಲಿ ಅಲ್ಲಿ ವೇಷ್ಟಿ, ಇಲ್ಲಿ ನಮಗೆ ಪಂಚೆ. ನಾನು ಅವ್ರಿಗೆ ಅದೇ ಹೇಳಿದೆ, ಓಹೋ ನೀವು ಇದನ್ನು ಪಂಚೆ ಅಂತೀರಾ, ಇದು ನಮಗಿಲ್ಲಿ ವೇಷ್ಟಿ ಅಂದರೆ ಹೌದಪ್ಪ, ನಿಮಗೆ ವೇಷ್ಟಿ ನಮಗೆ ಪಂಚೆ, ನಾವು ಅದನ್ನು ಬಳಸ್ಕೊಳ್ತೇವೆ ಅಂತ. ಸೊ ಹಾಗೆ ನಾವು ಹಲವಾರು ನಮ್ಮ ಜೀವನದಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳನ್ನು ನಾವೇನು ಮಾಡ್ತೀವಿ ಅಂತಂದರೆ ಬಹಳ ನೆಗ್ಲಿಜೆನ್ಸಿಗೆ ತೊಗೊಂಡು ಹೊರಟೋಗ್ತೀವಿ.
ಆ ಬಿಡು, ಏನು ಅದರಲ್ಲಿ ಏನೂ ದೊಡ್ಡ ವಿಚಾರನೇ ಇಲ್ಲ. ಯಾಕೆಂದರೆ ಕೇಳೋರ್ಗೆ ಇದರಲ್ಲಿ ಏ ಏನಿದೆ, ಹೌದು ನಂಗೆ ಗೊತ್ತು, ತಮಿಳ್ನಲ್ಲಿ ನಂಗೆ ವೇಷ್ಟಿ ಅಂದರೆ ನಂಗೆ ಗೊತ್ತು ಅಪ್ಪ, ಓ ಇದರಲ್ಲಿ ಏನಿದೆ ದೊಡ್ಡ ವಿಷಯ, ವೇಷ್ಟಿ ಅಂದರೆ ನನಗೆ ಗೊತ್ತು, ಯಾಕೆಂದರೆ ನೀನು ತಮಿಳ್ ಗೊತ್ತು, ನಿಂಗೆ ಗೊತ್ತು, ಗೊತ್ತಿಲ್ಲದೆ ಇರೋರಿಗೆ ಅವ್ರಿಗಿದು ವಿಶೇಷ. ಓಹೋ, ತಮಿಳ್ನಾಡಿಗೆ ಹೋದರೆ ನಾವು ಯಾವುದಾದ್ರೂ ಮಠದ ಹತ್ರ ಹೋದಾಗ ಪಂಚೆ ಮರೆತು ಹೋಗಿದ್ರೆ ವೇಷ್ಟಿ ಅಂತ ಕೇಳಬೇಕಾ? ಈ ರೀತಿಯಾಗಿ ಕಲ್ತ್ಕೊಳ್ಳೋರಿಗೆ ಕಲ್ತ್ಕೊಳ್ತಕ್ಕಂಥ ವಿಷಯ ಎಕ್ಸ್ಪೆಕ್ಟೇಷನ್ನಲ್ಲಿರುತ್ತೆ. ಓ ತಿಳ್ಕೊಬೇಕಪ್ಪ ಇದು, ಹೌದಾ, ಓಹೋ ಇದು ಹೀಗ ಅನ್ನೋದು ಬರುತ್ತೆ. ತಿಳಿದಿರೋರಿಗೆ ಓಹ್ ನಂಗೆ ಗೊತ್ತು ಬಿಡು, ಇವನೇನು ಇದನ್ನು ಹೇಳೋದು ಅಂತಕ್ಕಂಥ ಭಾವನೆಯಲ್ಲಿ ನೋಡ್ತಕ್ಕಂಥದ್ದು. ಇದನ್ನು ಯಾಕೆ ಎಲ್ಲವನ್ನ ಬಿಡಿಸಿ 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 ಹೇಳೋದು ಅಂತಂದರೆ, ಹೀಗೆ ಹೇಳಿದ್ರೇ ಒಂದಷ್ಟು ಮಂದಿಗೆ ಅರ್ಥ ಆಗ್ತಕ್ಕಂಥ ಸಂಭವನೀಯತೆಗಳಿರುತ್ತೆ. ಆ ಅರ್ಥ ಮಾಡ್ಕೊಳ್ಳೋರ್ಗೋಸ್ಕರ ಇದನ್ನು ವಿವರಣೆಯಾಗಿ ಹೇಳ್ಕೊಂಡು ಹೋಗೋದಷ್ಟೆ. ಅದಾದ ಮೇಲೆ ಪಂಚೆಯನ್ನು ಉಟ್ಕೊಂಡು ಲಕ್ಷಣವಾಗಿ ತಲೆ ಸ್ನಾನ, ನದಿ ಹೋಗಲಿಲ್ಲ, ಯಾಕೆಂದರೆ ಅಲ್ಲಿ ಬಟ್ಟೆಗಳೆಲ್ಲ ಒಗಿತಿದ್ರು, ನೀರು ನನಗೆ ಗೊತ್ತಿಲ್ಲ, ಆಳ ಅದು ಗೊತ್ತಿಲ್ಲ. ಯಾರೂ ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ಎಲ್ಲೋ ಒಂದು ಕಡೆ ನೀರಿದೆ ಅಂತಂದರೆ ತಿಳಿದೇ ಅದರೊಳಗಡೆ ಹೋಗಬೇಡ್ರಪ್ಪ. ನಾನು ಭಾಳ ಪ್ರಮುಖವಾಗಿ ಹೇಳ್ತೀನಿ ಈ ವಿಷಯವನ್ನು. ಎಲ್ಲೇ ನೀರಿದ್ರೂ ಕೂಡ ನಮಗೆಲ್ಲ ಗೊತ್ತು ಅಂದ್ಕೊಂಡು ಅದರ ಒಳಗಡೆ ಆಗಲಿ ಹತ್ರಕ್ಕಾಗಲಿ ಹೋಗುವಂಥ ಕೆಲಸ ಯಾರೂ ಮಾಡಬೇಡಿ. ಯಾಕೆಂದರೆ ಅದಕ್ಕೆ ಆದಂಥ ಆಳಗಳು ನಮಗೆ ಗೊತ್ತಿರಲ್ಲ, ಯಾವ ಸಂದರ್ಭದಲ್ಲಿ ನೀರಿನ ಫ್ಲೋ ಎಷ್ಟಿರುತ್ತೆ, ಎಲ್ಲಿ ಯಾವ ಮೆಟ್ಲು ಯಾವ ಥರ ಇರುತ್ತೆ, ಪಾಚಿ ಕಟ್ಟಿದೆಯಾ, ಮತ್ತಿನ್ನೇನೋ ಆಗಿದೆಯಾ, ಇಂಥದ್ದೆಲ್ಲ ಇರುತ್ತೆ. ಅದರಿಂದ ದೂರದಿಂದ ನಾನು ನೋಡದೆ ನೀರತ್ರ ಕೂಡ ಹೋಗಲಿಲ್ಲ. ಸೀದಾ ಬಾತ್ರೂಮ್ಗೆ ಹೋಗ್ಬಿಟ್ಟು ತಲೆ ಸ್ನಾನ ಮಾಡಿ ಲಕ್ಷಣವಾಗಿ ಮುದ್ರೆ ಗೋಪಿಚಂದನ ಹಾಕ್ಕೊಂಡು ಇನ್ನೇನು ಬಂದು ದೇವ್ರಿಗೆ ಪ್ರದಕ್ಷಿಣೆ ಹಾಕಿ ತೀರ್ಥ ತೆಗೆದುಕೊಳ್ಳೋ ಅಷ್ಟೊತ್ತಿಗೆ ಬನ್ನಿ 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 ಊಟಕ್ಕೆ ಅಂತ ಕರೆದ್ರು. ಸರಿ ಹೋಗ್ತೀನಿ. ಅಷ್ಟೊತ್ತಿಗಾಗಲೇ ಹನ್ನೆರಡುವರೆ ಏನೋ ಆಗಿತ್ತು. ಲಕ್ಷಣವಾಗಿ ಮಾಮೂಲಿ ಗೊತ್ತಲ್ಲ, ಮಠದ ಅಡುಗೆ ಅಂತಂದರೆ ಎರಡು ಪಲ್ಯ, ಕೋಸಂಬರಿ, ನನ್ನ ಫೇವ್ರೇಟು ಬೆಂಡೆಕಾಯಿ ಪಲ್ಯ, ಆಮೇಲೆ ಅದನ್ನೇನಂತಾರೆ ಗೆಣಸಿನ ಪಲ್ಯ, ಹೀಗೆ ನಾನಾ ವಿಧವಾಗಿ. ಆಮೇಲೆ ಧನುರ್ಮಾಸ ಆಗಿರೋದ್ರಿಂದ ಗೊಜ್ಜು, ಪೊಂಗಲ್ಲು ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಬಡಿಸಿದ್ರು. ಅನ್ನ ಹುಳಿ ಸಾರು ಬಡಿಸಿದ್ರು. ನಿಜವಾಗ್ಲೂ ಮನಸ್ಸಿಗೆ ಸಂತೋಷ ಆಯಿತು. ಯಾವತ್ತು ನಾನು ಯಾವಾಗಲೂ ಇದನ್ನು ಬಯಸ್ತೀನಿ ನಾನು ಅಂಥದ್ದೊಂದು ವಾತಾವರಣ ರೀ. ನಾನು ಹುಟ್ಟಿದ್ದೇ ಮಠದಲ್ಲಿದ್ದಾಗಲೇ ರೀ, ನಾನು ಹುಟ್ಟಿದ್ದೇ ವ್ಯಾಸರಾಯರ ಮಠ ಟಿ ಟಿ ಟಿನಲ್ಲಿ ನಮ್ಮ ತಂದೆ ಅಡುಗೆ ಕೆಲಸ ಮಾಡ್ತಾ ಇದ್ದವರು. ನಾವು ಹುಟ್ಟಿದ್ದೇ ಅಲ್ಲಿ. ನನಗೆ ಅದರ ವಾತಾವರಣ ಬಾಲ್ಯದಿಂದ ಗೊತ್ತಿರೋದ್ರಿಂದ ಆ ಊಟದಲ್ಲಿ ಆ ನೈವೇದ್ಯ ಮಾಡಿರ್ತಕ್ಕಂಥ ಅನ್ನದಲ್ಲಿರ್ತಕ್ಕಂತಹ ಆ ಶಕ್ತಿ ಇವತ್ತು ನನ್ನ ಮಾತಾಡಿಸ್ತಾ ಇದೆ. ಬಹಳ ಸಂತೋಷ ಆಯಿತು. ಆನಂದ ಬಾಷ್ಪ ಬಂತು ನೋಡಿ, ಕಣ್ಣಲ್ಲಿ ನೀರು ಬಂತು ಅಂದಷ್ಟು ಮಾತ್ರಕ್ಕೆ ನಟನೆಯಲ್ಲಿ ಮಾಡ್ತಕ್ಕಂಥ ಅಳು ಬೇರೆ ಇರುತ್ತೆ. ಈರುಳ್ಳಿ ಹೆಚ್ಚಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತೆ, ಆ ಕಣ್ಣೀರು ಬೇರೆ ಆಗುತ್ತೆ. ನನಗಿವತ್ತು ಬಂದಿದ್ದು ಆನಂದ ಬಾಷ್ಪ. ಕಣ್ಣಲ್ಲಿ ನೀರು ಹ ಹಲವಾರು ವಿಧವಾಗಿ ಬರುತ್ತೆ. ಸೊ ಒಂದೆರಡು ಹನಿ ಕಣ್ಣು ಒಂಥರ ಒದ್ದೆ ಆಯಿತು. ಏನಪ್ಪ ಅಂತಂದರೆ ಇವತ್ತು ಎಲ್ಲೋ ಹೊರಗಡೆ ಇಲ್ಲ ಎಲ್ಲೋ ಊಟ ಎಲ್ಲಿ ಮಾಡ್ತೀನೋ ಏನೋ ಅಂದ್ಕೊಂಡು ಹೋದರೆ ನನ್ನ ಅನ್ನದ ಋಣವನ್ನು ಭಗವಂತ ಇವತ್ತು ಯಾವುದು ಈರೋಡು ರಾಯರ ಮಠದಲ್ಲಿ ಬ ಬರೆದಿದ್ದಾನಲ್ಲಪ್ಪ ಭಗವಂತ, ಇವತ್ತು ಭಾಳ ಸಂತೋಷ ಆಯಿತು ಅಂಥೇಳಿ ರಾಯರ ಸ್ಮರಣೆಯನ್ನು ಮಾಡ್ತಾ ಮಾಮೂಲಿ ಸುತ್ತು ಕಟ್ಟಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ತಾ ಆ ಭಗವಂತ ಸ್ಮರಣೆ ಎಷ್ಟು ನಿಷ್ಠೆಯಿಂದ ಮಾಡ್ಬೋದ್ರಿ. ನನಗೆ ಗೊತ್ತಿರೋ ಅಷ್ಟೇ ಮಾಡೋದು, ಮಾಡಿದ್ದು ಕೂಡ ನನಗೆ ಗೊತ್ತಿರೋ ಅಷ್ಟೇ. ನಾನು ಆಹಾ ಓಹೋ ಆಡಂಬರದೆಲ್ಲ ಅವೆಲ್ಲ ಇಲ್ಲ, ನನಗೆ ಗೊತ್ತಿರೋ ಅಷ್ಟರ ಮಟ್ಟಿಗೆ ಅದನ್ನು ಕಲ್ತ್ಕೊಂಡು ಕಲ್ತಿರೋದನ್ನು ಅಲ್ಲಿ ಆಚರಣೆ ಮಾಡಿ ಮ ಹಣೆಗೆ ಗೋಪಿ ಜ ಇದು ಗೋಪಿ ಚಂದ ಹೆಂಗೂ ಇಟ್ಕೊಂಡಿದ್ದೆ, ಅಕ್ಷರ ಅಂಗಾರ ಅಕ್ಷತೆಯನ್ನು ಇಟ್ಕೊಂಡು ಲಕ್ಷಣವಾಗಿ ಊಟ ಮಾಡಿ ಅಲ್ಲೇ ನನ್ನ ಚಾಪೆ ದಿಂಬು ನನ್ನ ಕಾರಲ್ಲಿ ಇರ್ತದೆ ಹಾಸ್ಕೊಂಡೆ. ತುಂಬ ಟಯರ್ಡಾಗಿದ್ದೆ, ನೈಟೆಲ್ಲ ನಿದ್ದೆ ಇರಲಿಲ್ಲ. ಮೂರು ಗಂಟೆ ಪ್ರ ಹೊರಟಿದ್ದು ಬೆಳಗ್ಗೆ. ಇನ್ನು ನಿನ್ನೆ ದಿನ ಒಂದು ಕೊಳ್ಳೇಗಾಲಕ್ಕೆ ಹೋಗಿ ಬಂದಿದ್ದು ಬೇರೆ, ರಾತ್ರಿ ನಿದ್ದೆ ಅನ್ನೋದಿರಲಿಲ್ಲ, ಮಲಗದೆ. ಆಮೇಲೆ ಬ ಎಚ್ಚರಿಕೆ ಆಗೋಷ್ಟೊತ್ತಿಗೆ ಸಂಜೆ ಆಗಿತ್ತು. ಮತ್ತೆ ದೂರದಿಂದ ರಾಯರನ್ನು ನಮಸ್ಕಾರ ಮಾಡಿಕೊಂಡು ಮತ್ತೆ ನನಗಿಲ್ಲಿ ಊಟದ ಯೋಗ ಈ ಕೊಡು ತಂದೆ ಅಂತ ಅದನ್ನು ಹೇಳ್ತಾರಲ್ಲ, ಪುನಃ ದರ್ಶನ ಪ್ರಾಪ್ತಿರಸ್ತು. ನನಗಲ್ಲ, ನಮ್ಮ ಕುಟುಂಬದವ್ರನ್ನೆಲ್ಲ ಬರೋ ರೀತಿ ಮಾಡುವಂಥ ಒಂದು ಒಳ್ಳೆಯ ವ್ಯವಸ್ಥೆ ನಮಗೆ ಮಾಡಿಕೊಡು ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸೀದಾ ಹೊರಟು ಬಂದೆ. ರಿಟರ್ನ್ ಬರಬೇಕಾದ್ರೆ ಯಾರಿಲ್ಲ, ಒಬ್ಬನೇ. ಯಾರೂ ಇಲ್ಲ ಅಂತ ಯಾಕೆ ಅನ್ಕೊಳ್ಳಿ, ಈಗ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ ಅಂದರೆ ನೀವು ಇದ್ದೀರಾ ಅಂತಲೇ ಅರ್ಥ. ನೀವೆಲ್ಲ ನಿಮ್ಮ ನಿಮ್ಮ ಹತ್ರ ಮಾತಾಡುವಾಗ ನಾವು ಓ ಎಸ್ ನೀವು ವಿಚಾರಗಳು ನಿಮ್ಮ ಹತ್ರ ಶೇರ್ ಮಾಡಿಕೊಂಡು ಹಾಗೇ ಬೆಂಗಳೂರನ್ನು ಸೇರ್ತಕ್ಕಂಥದ್ದು. ಸೊ ಈ ಮಧ್ಯದಲ್ಲಿ ಮಾಮೂಲಿ ಏನು ಸೇಲಂ ಹತ್ರ ಹೋದೆ, ಎಲ್ಲ ಟೈಮು ರಾಯರ್ ಮಾಡೋದು ಪ್ರಸಾದ ಸಿಗಬೇಕು ಅಂದರೆ ಆಗುತ್ತಾ? ಸಾಯಂ ರಾತ್ರಿ ಆಗ್ಬಿಟ್ಟಿದೆ, ಒಂಚೂರು ಹೊರಗಡೆನೆ ಅದೇನು ಸಿಗುತ್ತೆ ಹೋಟ್ಲಲ್ಲಿ. ಪ್ರಯಾಣ ಮಾಡೋರಲ್ವಪ್ಪ ನಾವು, ರಾತ್ರಿನೂ ಮಠ ಅಂದರೆ ನಮಗೂ ಕಷ್ಟನೇ. ಆ ದಾರಿನಲ್ಲೇ ಒಂದು ಒಳ್ಳೆಯ ಅದ್ಭುತವಾದ ಹೋಟೆಲ್ಲು, ಚೆನ್ನಾಗಿ ಶುಚಿಯಾಗಿರ್ತಕ್ಕಂಥದ್ದು, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಶುಚಿಯಾಗಿರ್ತಕ್ಕಂಥ ಹೋಟ್ಲನ್ನು ಹುಡುಕೊಂಡು ಹೋಗಿ ಒಂದಷ್ಟು ಹೊಟ್ಟೆಗೆ ಊಟವನ್ನು ತೆಗೆದುಕೊಂಡು, ನೀನು ಭಗವಂತ ನೀನು ಇಲ್ಲಿ ಇವತ್ತು ಊಟ ಹಾಕಿದ್ಯಾ ಅಂತ ಅಂದ್ಕೊಂಡು ಅಲ್ಲಿಂದ ನನ್ನ ಪ್ರಯಾಣ ಮುಂದುವರೆದಿದೆ. ಸೊ ಈಗ ಬೆಂಗಳೂರು ರೀಚ್ ಆಗ್ತೀನಿ ಇನ್ನು ಸ್ವಲ್ಪ ಹೊತ್ತಿಗೆ. ಸೊ ಯಾರಾದರೂ ರಾಯರ ಮಠವನ್ನು ನೋಡಬೇಕು ಅಂತ ಆಸಕ್ತಿ ಇರ್ತಕ್ಕಂಥವ್ರು ನಿಜವಾಗಲೂ ರಾಯರನ್ನು ರಾಯರನ್ನು ವಿಶೇಷವಾಗಿ ಇನ್ನೊಂದು ಅರ್ಥೈಕೆಯಲ್ಲಿ ನೋಡೋದು ಅಥವಾ ಇನ್ನೊಂದು ಭಾವೈಕ್ಯವಾಗಿ ನೋಡ್ತಕ್ಕಂಥ ಅನುಭವವನ್ನು ನೀವು ಪಡಿಬೇಕು ಅಂತಿದ್ದರೆ ಈರೋಡ್ನಲ್ಲಿರ್ತಕ್ಕಂತಹ ಆ ಕಾವೇರಿ ದಡದಲ್ಲಿ ಆ ಕಂಗೊಳಿಸ್ತಾ ಇರ್ತಕ್ಕಂತಹ ರಾಯರ ಮಠಕ್ಕೆ ಒಂದು ಸಲ ಆದರೆ ಪ್ರಯತ್ನ ಮಾಡಿ. ಇಲ್ವಾ ಆ ಕಡೆ ಹೋದಾಗ ನೀವು ಅದೇ ಕೆಲಸವಾಗಿ ಹೋಗದೇ ಇದ್ದರೂ ಕೂಡ ಒಂದು ಸಲ ನೋಡಲೇಬೇಕಾದಂತಹ ರಾಯರ ಮಠ ಅದು, ಈರೋಡಿನ ರಾಯರ ಮಠ. ತುಂಬ ಚೆನ್ನಾಗಿದೆ. ಆ ಅನುಭವವನ್ನು ನೀವೇ ಅನುಭವಿಸಿ. ಅದೆಲ್ಲ ಆದಮೇಲೆ ನಾನು ಇನ್ನೇನು ಕಾರನ್ನು ಸ್ಟಾರ್ಟ್ ಮಾಡಬೇಕು, ರೆಡಿಯಾಗಿ ಹೋಗಬೇಕು ಅಂತಂದಾಗ ಒಂದು ಟೀ ತೊಗೊಂಬಂದರು. ಅದಕ್ಕೆ ಟೀ ಅಂದರೆ ಹಾಲು ಏನೂ ಇಲ್ಲ, ನಮ್ಮಲ್ಲಿ ನಾವು ಕಷಾಯ ಮಾಡ್ಕೊಳ್ತೀವಲ್ಲ ಆ ರೀತಿಯಾದಂಥ ಕಷಾಯ. ಅದಕ್ಕೇನೋ ಹೆಸರು ಹೇಳಿದ್ರು, ಅದೇನೋ ಚಾಯ್ ಅಂತ ಹೇಳ್ಬಿಟ್ಟು ಪಾಪ ಒಬ್ಬ ಆತ ಬಂದಿದ್ದರು. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ನನಗೆ ಸ್ವಲ್ಪ ಥ್ರೋಟ್ ಪ್ರಾಬ್ಲಮ್ ಇತ್ತು, ಒಂದು ಗ್ಲಾಸ್ ಕುಡ್ದೆ ನೋಡಿ, ಆ ಅಂತಾಗ್ಬಿಟ್ಟಿದೆ, ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಆ ಕಷಾಯನೇ ಅವ್ರು ಅದೇನೋ ಠಾ ಚಾಯ್ ಅಂತ ಹೇಳಿದ್ರು. ಅವ್ರ ನಂಬರ್ ತೊಗೋಬೇಕು ಅಂದ್ಕೊಂಡೆ, ಮರ್ತೋಯ್ತು ಅರ್ಜೆಂಟ್ನಲ್ಲಿ. ಮತ್ತೆ ಹೋದರೆ ಸಿಗ್ತಾರೆ ಅವ್ರು, ಬೆಳಗ್ಗೆ ಸಾಯಂಕಾಲ ಅಲ್ಲೇ ಬರ್ತಾರೆ ಅಂತ ಕಾಣುತ್ತೆ. ಸಿ, ನಾನೊಂದು ಒಂದಂತೂ ಅರ್ಥೈಸ್ಕೊಂಡಿದ್ದೇನೆ, ಇದ್ದಿದ್ರಲ್ಲಿ ಬದುಕಬೇಕು ಬಿಟ್ಟರೆ ಈ ಪ್ರಪಂಚದಲ್ಲಿ ನಂಗೆ ಅದು ಬೇಕು ಇದು ಬೇಕು ಅಂದರೆ ನಮ್ಮ ಅಪ್ರಾಣೆ ಬರೋಲ್ಲ. ಅದು ಬರಬೇಕು ಅಂತ ಹಣೆಯಲ್ಲಿ ಬರೆದಿದ್ರೆ ಬಂದೇ ಬರುತ್ತೆ. ಅದೆಲ್ಲ ಕೂಡ ನಮ್ಮ ಅನುಭವದಲ್ಲಿರುತ್ತೆ, ನಮ್ಮ ಜೀವನ ವಿಧಾನದಲ್ಲಿರುತ್ತೆ, ನಮ್ಮ ಜೀವನ ಶೈಲಿಯಲ್ಲಿರುತ್ತೆ, ನಮ್ಮ ಜೀವನಕ್ಕೆ ನಾವು ಹಾಕ್ಕೊಂಬಂದಿರ್ತಕ್ಕಂತಹ ಕರ್ಮದಲ್ಲಿರ್ತಕ್ಕಂತಹ ನಾವು ಮಾಡಿರ್ತಕ್ಕಂತಹ ಎಲ್ಲ ಕೂಡ ಕೌಂಟೇಬಲೇ. ಒಳ್ಳೆಯದು, ಕೆಟ್ಟದ್ದು, ಕೆಟ್ಟದ್ದಕ್ಕೆ ಹಲವಾರು ಪರಿಹಾರಗಳು, ದೋಷಗಳು, ಇದನ್ನೆಲ್ಲ ಕೂಡ ನಮ್ಮ ದೊಡ್ಡವರು ಅದಕ್ಕೋಸ್ಕರನೇ ಹೇಳಿರೋದು. ಆದರೆ ಇನ್ನೂ ಹಲವಾರು ವಿಚಾರಗಳಿದೆ. ಏನಪ್ಪ ಅಂತಂದರೆ, ಬಾಲ್ಯದಲ್ಲಿ ಮಾಡಿದ ಗೊತ್ತಿಲ್ಲದೆ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಶಿಕ್ಷೆ ಪ್ರಮಾಣದಲ್ಲಿ ನೋಡ್ತಕ್ಕಂಥದ್ದು ನಮ್ಮ ನ್ಯಾಯ ವ್ಯವಸ್ಥೆಯಲ್ಲಿ ಅದಕ್ಕೆ ಬೇರೆ ಬೇರೆ ಆದಂಥ ವಿಧಗಳನ್ನು ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ನಾವು ನೋಡ್ತಕ್ಕಂತಹ ದೃಷ್ಟಿಕೋನದಲ್ಲೇ ಹೋಗುತ್ತೆ. ಅದರಿಂದ ಎಲ್ಲರಿಗೂ ಕೂಡ ಆ ರಾಯರ ಅನುಗ್ರಹ ಆಗಲಿ. ಹೀಗೆ ನಾನು ಹಲವಾರು ದೇವಸ್ಥಾನಗಳನ್ನು ನೋಡ್ತಾ ಇದ್ದೇನೆ. ಒಂದು ಯಾವುದೋ ಒಂದು ಸ್ಥಳಕ್ಕೆ ಹೋದರೆ ಒಂದು ಕಡೆ ಇನ್ಕಮ್ಮು, ಇನ್ನೊಂದು ಕಡೆ ನಂದು ಯೂಟ್ಯೂಬ್ ವೀಡಿಯೋಸು, ಮತ್ತೊಂದು ಕಡೆ ನೀವು ಫೇಸ್ಬುಕ್ಕಲ್ಲಿ ನೋಡ್ಬೋದು, ಒಂದಷ್ಟು ಕತೆಗಳು ಬರಿತಾ ಇರ್ತೀನಿ. ಯಾವ ವಿಡಿಯೋ ಆಗಿರ್ಬೋದು, ಯಾವುದೇ ನನ್ನ ಕಂಟೆಂಟ್ ಏನು ಬರ್ತಾ ಇದೆ, I S T A ಇಷ್ಟ, ಈ ಸಕಾರಕ್ಕೆ ಟಾವತ್ತು ಇಷ್ಟ. ಇದು ಯಾರನ್ನು ಉದ್ದೇಶಿಸಿ ಅಥವಾ ಯಾರನ್ನು ಏನೋ ಇದು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ನನ್ನ ಸ್ವಯಂ ಅನುಭವಗಳನ್ನು ನನ್ನನ್ನು ಇಷ್ಟಪಟ್ಟು ಹಾಂ ಇವರೇನೋ ಮಾ ಹೇಳ್ತಾರೆ ಒಂದಷ್ಟು ವಿಚಾರಗಳು ಅನ್ನೋರಿಗೋಸ್ಕರ ಮಾತ್ರ ಮಾಡ್ತಾ ಇರ್ತಕ್ಕಂಥದ್ದು. ಅದರಿಂದ ದಯವಿಟ್ಟು ನೋಡಿ, ಆಯಿತಾ? ನಿಮಗೆ ಇಷ್ಟ ಆದರೆ ಇಷ್ಟ ಮಾಡ್ಕೊಳ್ಳಿ, ಕಷ್ಟ ಆದರೆ ಇನ್ನೇನಾದರೂ ಮಾಡ್ಬೋದಲ್ವ ಈ ಥರ ಅಂತ ನನಗೆ ಸಜೆಷನ್ಸ್ ಕೊಡಿ. ಅಕ್ಸೆಪ್ಟಬಲ್ ಹಂಡ್ರೆಡ್ ಪರ್ಸೆಂಟ್. ಇದೇ ಯಾಕೆ, ಈ ಥರ ಯಾಕೆ, ಆ ಥರ ಯಾಕೆ, will see. ಇನ್ನೂ ಏನಾದರೂ ಡಿಫ್ರೆಂಟಾಗಿ ಇನ್ನೇನಾದರೂ ವಿಚಾರಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ಸಾಧ್ಯನಾ ಅನ್ನೋದ್ರ ಬಗ್ಗೆ ಕೂಡ ಯೋಚನೆ ಮಾಡಿಕೊಂಡು ಅಂಥ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ಶುಭ ಸಂಜೆ. ಇನ್ನೂ ಶುಭ ಸಂಜೆ, ಹತ್ತು ಗಂಟೆ ಆಯಿತು. ಶುಭರಾತ್ರಿ ಎಲ್ರಿಗೂ ಕೂಡ. Take care, bye bye, see you.